ಆರಾಮ ಇದ್ದೀರಾ ಸರ್? ಈಗ ಪರವಾಗಿಲ್ವಾ?
ಹಾ, ಪರವಾಗಿಲ್ಲ, ಇಂಪ್ರೂವ್ ಆಗ್ತಾ ಉಂಟು. ಮೈಯೆಲ್ಲ ಸ್ವಲ್ಪ 30 ಕೆಜಿ ಆಹಾರ ಇಳಿದು ಹೋಗಿದ್ದೀನಿ.
Okay sir.
ಅದರಿಂದ ಸ್ವಲ್ಪ ಡಾಕ್ಟರ್
ಸರ್, ಅದೇ ಈಗ ನಾನು ಹೋಗಿದ್ದೆ ಮೊನ್ನೆ ಎಲ್ಲ ಕ್ಯಾಪ್ಚರ್ಗೆ. ಮೊನ್ನೆ ಎಲ್ಲ ಹೋಗಿದ್ದೆ ಸರ್ ನಾನು ಕ್ಯಾಪ್ಚರ್ಗೆ.
ಹಾ, ಬಂದಿಲ್ಲ. ಇಲ್ಲ, ಆಗೋದಿಲ್ಲ.
ಅಲ್ಲಲ್ಲ ಸರ್, ನಾನು ಹೋಗಿದ್ದೆ ಕ್ಯಾಪ್ಚರ್ ವಿಡಿಯೋಸ್ ಮಾಡೋಕ್ಕೆ. ಹೋಗಿ ಬಂದೆ.
ಓಕೆ ಓಕೆ ಓಕೆ,
ಅದೇ ಸರ್, ನಿಮ್ಮನ್ನು ಒಂದ್ಸರಿ ಮೀಟ್ ಆಗಬೇಕು ಅಂತ, ನೀವು ಯಾವಾಗ ಹೇಳ್ತೀರ ಅವಾಗ.
ಅದೇ ಓಕೆ, ಒಂದು ಜಸ್ಟ್ ಒಂದು ವೀಕ್ ಕಳ್ಕೊಂಡು ಮಾಡೋಣ.
ಹಾಂ ಸರಿ ಸರ್, ಓಕೆ, ಏನು ಪರವಾಗಿಲ್ಲ.
ಓಕೆ ಓಕೆ, ಹಾ ಸರಿ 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 ಸರಿ, Okay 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 okay.
ನೀವು ರೆಸ್ಟ್ ಮಾಡಿ ಸರ್, ಹಾಗೆ ಫೋನ್ ಮಾಡ್ತೀನಿ ಸರ್. ಓಕೆ ಸರ್, ಆರಾಮಾಗಿರಿ sir. Thank you sir. Okay. Friends, ಇವರು ಅದ್ಭುತವಾದಂತ ವ್ಯಕ್ತಿ BC Chittiyappa ಅಂತ. ಸದ್ಯಕ್ಕೆ ಇವರು ನಿವೃತ್ತರಾಗಿದ್ದಾರೆ. ಎಸ್ ಹೌದು, ಅರಣ್ಯ ಇಲಾಖೆಯ ನಿವೃತ್ತ ಪಶು ವೈದ್ಯಾಧಿಕಾರಿ ಹಾಗೂ ಕೊಡಗು ಜಿಲ್ಲೆಯ ಪಶು ಸಂಗೋಪನಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ BC Chittiyappa ಅವರು ಇವರೇನೆ. ಸೊ ಸದ್ಯಕ್ಕೆ ಆದಷ್ಟು ಬೇಗ ಇವರ ಕುರಿತಾಗಿ ಒಂದು ಇಂಟರ್ವ್ಯೂ ಕೂಡ ಬರುತ್ತೆ. ಸೊ ಇವರ ಕಡೆಯಿಂದ ಅದ್ಭುತವಾದಂತ ಮಾಹಿತಿಗಳು ಕೂಡ ಬರಲಿದೆ. ಹೀಗಾಗಿ ಹೆಚ್ಚಿನ ಮಾಹಿತಿಗೆ ಚಾನೆಲ್ ನ ಫಾಲೋ ಮಾಡೋದನ್ನ ಮರಿಬೇಡಿ, ಇನ್ನಷ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. BC Chittiyappa ಅವರು ತಮ್ಮ ಒಂದು ಜೀವನ ಅಂದ್ರೆ ತಮ್ಮ ಒಂದು ಕೆಲಸದ ಅವಧಿಯಲ್ಲಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಅನ್ನ ಪಡೆದುಕೊಂಡಿದ್ದಾರೆ. ಇವರು ನಿವೃತ್ತ ಅದ್ಭುತವಾದಂತ ಪಶು ವೈದ್ಯಾಧಿಕಾರಿ, ಬಹಳಷ್ಟು ಚೆನ್ನಾಗಿ ಕೆಲಸವನ್ನ ನಿಭಾಯಿಸಿದ್ರು. ಈಗಲೂ ಕೂಡ ಅಂದ್ರೆ ಈಗಿನ ಒಂದು ಕ್ಯಾಪ್ಚರ್ ಆಪರೇಷನ್ ಆಗಿರ್ಬೋದು, ಬೇರೆ ಬೇರೆ ಏನೋ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂದ್ರೆ ಫಾರೆಸ್ಟ್ ಟೀಮ್ ನಲ್ಲಿ ಏನೋ ಒಂದು ಇದ್ರೂ ಕೂಡ ಇವರನ್ನ ಸಲಹೆ ಅಂದ್ರೆ ಇವರಿಗೆ ಕಾಲ್ ಮಾಡಿ ಸಲಹೆಗಳನ್ನ ತಗೋತಾರೆ. ಅಷ್ಟೊಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ BC Chittiyappa sir ಅವರು. ನಿಜಕ್ಕೂ ಕೂಡ ಅವರು ಬಹಳಷ್ಟು ಈಗಿನ ಒಂದು ಯಂಗ್ಸ್ಟರ್ ಯಾರೆಲ್ಲ ಆ ರೀತಿಯ ಒಂದು ಕೆಲಸ ಅಂದ್ರೆ ಪಶು ವೈದ್ಯರಾಗಿ ಕೆಲಸವನ್ನ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕ ಅಂತ ಹೇಳ್ಬೋದು ಡಾಕ್ಟರ್ BC Chittiyappa ಅವರು. ಇವರ ಕುರಿತಾಗಿ ಒಂದು ಅದ್ಭುತ ಪುಸ್ತಕ ಕೂಡ ಬಂದಿದೆ, ಆನೆ ಡಾಕ್ಟರ್ ಆತ್ಮಕತೆ ಅಂತ. ಇದು ಬರೀ ಕಾಡಾನೆ ಕತೆಗಳ ಹಿಂಡು ಅಂತ. ಸೊ ಅದ್ಭುತವಾದಂತ ವ್ಯಕ್ತಿ ಡಾಕ್ಟರ್ ಚಿಟ್ಟಿಯಪ್ಪ ಸರ್. ಅಲ್ಲದೆ ಇವರು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ನಲ್ಲಿಯೂ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಪ್ರಖ್ಯಾತಿಯನ್ನ ಪಡೆದುಕೊಂಡಂತವ್ರ ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಕ್ಯಾಪ್ಚರ್ ಆಪರೇಷನ್ ಗಳಲ್ಲಿ ಯಶಸ್ವಿಯಾಗಿ ಮುನ್ನುಗ್ಗಿದಂತವರು ಡಾಕ್ಟರ್ ಚಿಟ್ಟಿಯಪ್ಪ ಸರ್.